ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮೊದಲಿಗೆ ಎಲ್ರಿಗೂ ಸಾರಿ, ತುಂಬಾ ಲೇಟ್ ಆಯಿತು ವಿಡಿಯೋ ಮಾಡೋದು. ತುಂಬಾ ಬ್ಯುಸಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ಮೇಲಿಂದ ವಿಡಿಯೋ ಮಾಡಿ ಡೈಲಿ ಆದಷ್ಟು ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವತ್ತಿನ ಡೇ ಹೇಗಿರುತ್ತೆ ಏನು ಎತ್ತ ಅಂತ ನೋಡ್ಕೊಂಡು ಬನ್ನಿ.
ಈ ರೀತಿಯಾಗಿ ಕಟ್ ಮಾಡ್ಕೊಬೇಕು. ಈಗ 2 ಆರೆಂಜ್ರಲ್ಲಿ 4 ಪೀಸು ಈ ರೀತಿ ಕಟ್ ಮಾಡಿಕೊಂಡು ಉಪ್ಪು ಹಾಗೆ ಅಚ್ಕಾರದ ಪುಡಿ ಇಲ್ಲಾಂದರೆ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ತಿಂತಾ ಇದ್ದರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ.
ನಾವೆಲ್ಲ ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ನಮ್ಮ ಮನೆ ಮುಂದೆನೇ ಗಾಡೀಲಿ ಮಾರ್ಕೊಂಡು ಹೋಗ್ತಿದ್ರು. ಈ ಸೀಬೆಕಾಯಿ ಇರ್ಬೋದು, ಆರೆಂಜ್ ಇರ್ಬೋದು, ಇಲ್ಲಾಂದರೆ ಮಾವಿನಕಾಯಿ ಎಲ್ಲ ಮಾರ್ಕೊಂಡು ಹೋಗ್ತಿದ್ರು. 5 ರೂಪಾಯಿಗೆ 3 ಪೀಸೋ ಇಲ್ಲ 2 ಪೀಸೇನೋ ಕೊಡ್ತಿದ್ರು ಅನಿಸುತ್ತೆ. ಆದರೆ ಇಷ್ಟು ಚಿಕ್ಕದಾಗಿ ಬರ್ತಿರ್ಲಿಲ್ಲ, ತುಂಬ ದೊಡ್ಡದಾಗಿರ್ತಿತ್ತು ಅದು, ತುಂಬಾ ಸಖತ್ತಾಗಿರ್ತಿತ್ತು. ನಮ್ಮಂಥ ಹುಡುಗಿರು ಖಾರ ತಿನ್ನೋರು ಇರ್ತಾರಲ್ಲ, ಅವ್ರಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಏನು ಗೊತ್ತಾ, ಉಪ್ಪು ಇಲ್ಲ ಅಚ್ಕಾರದ ಪುಡಿ, ಅಚ್ಕಾರದ ಪುಡಿ ಇಲ್ಲ ಅಂದರೆ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನ ಬೇಕಾದ್ರೆ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಆರೆಂಜನ್ನ 2 ಭಾಗ ಮಾಡಿಕೊಂಡು ಅದಕ್ಕೆ ಸ್ಪ್ರೆಡ್ ಮಾಡ್ಕೊಂಡು ತಿಂತಾ ಇರಬೇಕು. ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ, ಚೆನ್ನಾಗಿ ಅದನ್ನ ನೆಕ್ತಾ ಇರಬೇಕು, ಸೂಪರಾಗಿರುತ್ತೆ. ಅಂದರೆ ಜಾಸ್ತಿ ಖಾರ ಇಷ್ಟಪಡೋರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನನಗಂತೂ ತುಂಬಾ ಇಷ್ಟ. ಸೊ ಹಾಗಾಗಿ ನಮ್ಮನೆ ಆರೆಂಜ್ ಏನಾದರೂ ತಂದರೆ ನಾನು ಇದೇ ರೀತಿ ಮಾಡ್ಕೊಳ್ಳೋದು. ನಮ್ಮ ಮನೆಯವ್ರಿಗೂ ತಿನ್ನಿ ಅಂತ ಕೊಡ್ತೀನಿ, ಅವರು ತುಂಬ ಖಾರ ಅಂತ ತಿನ್ನೋಕೆ ಹೋಗಲ್ಲ, ಬಟ್ ತಿಂತಾ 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 ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ನನಗಂತೂ ತುಂಬಾ ಇಷ್ಟ. ಸೊ ಹಾಗಾಗಿ ಮಾಡ್ಕೊಂಡಿದ್ದೆ ಇದನ್ನ ನಾನು. ಎಲ್ಲ ತಿನ್ಕೊಂಡು ನಾನು ಹೊಲಕ್ಕೋದೆ. ನಿಮಗೆ ಗೊತ್ತಿರ್ಬೋದು ನಾವು ಅರ್ಶಿನ ಹಾಕಿದ್ದೀವಿ ಅಂತ. ಸೊ ಅರ್ಶಿನದಲ್ಲಿ ಮೊದಲನೇ ಕೆಲಸ ಆಗಿದೆ.
ಅರ್ಶಿನದ ಕೆಲಸದಲ್ಲಿ ಮೊದಲನೇ ಕೆಲಸ ಆಗಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿತ್ತು ಅವಾಗ, ಫುಲ್ಲು ಗ್ರೀನರಿಯಾಗಿ. ಈಗೆಲ್ಲ ಒಣಗೋಗೈತೆ ಪೂರ್ತಿ. ನಾವು 1 ಎಕರೆ 5 ಗುಂಟೆ ಏನೋ ಹಾಕಿದ್ವಿ, ಇವಾಗೆಲ್ಲ ಈ ರೀತಿ ಆಗೈತೆ. ಇನ್ನು ಸ್ವಲ್ಪ ದಿನದಲ್ಲಿ ಅರ್ಶಿನನೂ ಕೂಡ ಕೊಯ್ಬೇಕು. ಸೊ ಬಟರ್ ಫ್ರೂಟದು ಗಿಡ ಹಾಕಿದ್ವಿ ಅಲ್ವಾ, ಸೊ ಇವಾಗ ಅದಕ್ಕೆ ನೀರು ಹಾಕೋಕ್ಕೆ ಬಂದಿದ್ದೀನಿ. ಬನ್ನಿ, ಯಾವ ರೀತಿ ಅದು ನಿಂತಿದೆ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಮೊದಲನೇ ಗಿಡ ಇದು. ಇದು ಹಾಕಿ ಸುಮಾರು ಒಂದು 2-3 ತಿಂಗಳೇ ಆಯಿತು. ಚೆನ್ನಾಗಿ ಒಟ್ಟಿನಲ್ಲಿ ಚೆನ್ನಾಗಿ ಬಂದೈತೆ, ಇದೇನು ಹುಳ ಆಗ್ದಂಗೆ. ಇನ್ನೇದು ಬಂದು ಇದನ್ನು ಅದನ್ನು ಒಂದೇ ಸಲ ಹಾಕಿದ್ದು, ಸೊ ಅದಕ್ಕೆ ಸ್ವಲ್ಪ ಚೆನ್ನಾಗಿ ಚಿಗುರ್ಕೊಂಡೈತೆ.
ಸೊ ಬೆಳಿಗ್ಗೆನೆ ಬಂದು ಆಳೆಲ್ಲ ಬಂದ್ಬಿಟ್ಟು ಅರ್ಶಿನದ್ದು ಸೋಗೆಲ್ಲ ಕೂದ್ಬಿಟ್ಟು ಹೋಗವ್ರೆ. ಸೊ ಅದನ್ನ ಯಾವ ರೀತಿ ಕೂದವ್ರೆ ಏನು ಎತ್ತ ಅಂತ ನೋಡ್ಕೊಂಡು ಬರೋಕ್ಕೆ ನಾನು ಹೋಗಿದ್ದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ. ಫಸ್ಟ್ ನೀವು ಹಳೆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ಫುಲ್ ಹಸ್ರು ಹಸ್ರಾಗಿ. ಇವಾಗ ಯಾವ ರೀತಿ ಕಾಣ್ತಿದೆ ಅಂತ.
1 ಎಕರೆ 5 ಕುಂಟೆಗೆ ಅರ್ಶಿನ ಹಾಕಿದ್ವಿ. ಸೊ ಇವತ್ತು ಮೊದಲನೇ ಕೆಲಸ ಆಗೈತೆ. ಬಂದು ಎಲ್ಲನೂ ಸೋಗೆಲ್ಲ ಕಿತ್ಬಿಟ್ಟು ಹೋಗೋರೆ ಬಂದು ಇವತ್ತು ಸೋಗೆಲ್ಲ ಕಿತ್ಬಿಟ್ಟು ಹೋಗೋರೆ. ಇನ್ನು ನೆಕ್ಸ್ಟು ಏನು ಕೆಲಸ ಆಯ್ತದೆ ಅಂತ ತೋರಿಸ್ತೀನಿ. ಇನ್ನೂ ಕೂಡ ನನಗೂ ಗೊತ್ತಿಲ್ಲ, ನಿಮಗೆ ನಾನು ಕ್ಯೂರಿಯಾಸಿಟಿ, ನೆಕ್ಸ್ಟ್ ಏನು ಕೆಲಸ, ನೆಕ್ಸ್ಟ್ ಏನು ಕೆಲಸ ಅಂತ. ಸೊ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟು ಏನು ಮಾಡ್ತಾರೆ ಅಂತ ವೀಡಿಯೋ ಮಾಡಿ ಹಾಕ್ತೀನಿ. ಬಟರ್ ಫ್ರೂಟ್ ಗಿಡ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬಂದಿತ್ತು. ಒಂದು ಎರಡು ಮೂರು, ಸಾರಿ, ಒಂದು ಎರಡು ಹೋಗೈತೆ, ಇನ್ನೆಲ್ಲ ಚೆನ್ನಾಗಿ ಬಂದೈತೆ. ಆ ಕಡೆ ಸ್ವಲ್ಪ ಹಾಕಿದ್ದೀವಿ, ತೋರಿಸ್ತೀನಿ ಬನ್ನಿ. ಈ ಕಡೆ ಒಂದು ನೆಟ್ಟಿದ್ದೀವಿ. ಹೊಲಕ್ಕೆ ತೊಗರಿ ಕಾಳೆಲ್ಲ ಹಾಕಿದ್ದೀವಿ, ಅವರೆಕಾಳು ತೊಗರಿ ಕಾಳು ಅದನ್ನೆಲ್ಲ ಹಾಕಿದ್ದೀವಿ.
ರೋಗ ಇಲ್ಲ ಅಲ್ವಾ? ಮುಚ್ಚು ಮುಚ್ಚು ಮುಚ್ಚಪ್ಪ ಹಿಂಗೆ. ರಂಗೋಲಿ ತಿಂದಿಲ್ವಾ?
ಇದು ರೋಗ ಎಲ್ಲ ಬಿಟ್ಟು
ಹ್ಞೂ. ಇದು
ರೋಗ ಎಲ್ಲ ಯಾವ ರೋಗ ಇದ್ದವ?
ಅಲ್ಲಿ ಇದೇನಪ್ಪ ಇದು?
ಯಾವ ಇದು? ಎಲ್ಲ ಉರುಳಿದ್ರು.
ಹ್ಞೂ.
ಎಲ್ಲ.
ಹಾಗೆ ಇಲ್ಲಿ ನೋಡ್ತಾ ಇದ್ವಿ, ಏನಾದರೂ ಹುಳ ಆಗೈತಾ, ಏನಾದರೂ ಹಾಳಾಗೈತಾ ಅಂತ ಚೆಕ್ ಮಾಡ್ತಾಯಿದ್ವಿ. ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ನಾವು ಚೆಕ್ ಮಾಡಿದ್ರಲ್ಲಿ ಒಂದೂ ಕೂಡ ಹುಳ ಆಗಿರಲಿಲ್ಲ. ಸ್ಟಾರ್ಟಿಂಗ್ ನೋಡ್ರಲ್ಲ, ಅದೊಂದು ಸ್ವಲ್ಪ ಒಂಚೂರು ಏನೋ ಒಂಥರ ಆಗಿತ್ತು ಅಷ್ಟೇ, ಅದು ಕೂಡ ಏನು ಹುಳ ಆಗಿರಲಿಲ್ಲ. ಅದೇ ಥರ ನಾವು ನೋಡ್ತಾಯಿದ್ವಿ, ಏನಾದರೂ ಹುಳ ಏನಾದರೂ ಆಗೈತಾ ಏನು ಎತ್ತ ಅಂದ್ಬಿಟ್ಟು. ನಾವು ತೆಗ್ದು ನೋಡಿದ್ರಲ್ಲೆಲ್ಲ ಆಲ್ಮೋಸ್ಟ್ ಏನೂ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಸದ್ಯಕ್ಕೆ ನೋಡಬೇಕು, ಎಲ್ಲ ಚೆನ್ನಾಗಿದ್ದು ಚೆನ್ನಾಗಿ ಒಳ್ಳೆ ರೈಟ್ ಬಂದರೆ ಸಾಕು ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ ನಾನಂತೂ. ಇನ್ನು ವ್ಯವಸಾಯ ಮಾಡೋದ್ರಿಂದ ನಾವು ವ್ಯವಸಾಯನ ನಂಬಿರ್ತೀವಿ, ಇನ್ನು ಬೇರೆ ಏನು ನಂಬಿರೋಕ್ಕಂತೂ ಆಗಲ್ಲ. ಇನ್ನು ಅದೇ ನಾವು ಮಣ್ಣೇ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಹಾಗಾಗಿ ಚೆನ್ನಾಗಿ ಒಳ್ಳೆ ರೈಟ್ ಬಂದರೆ ಸಾಕು ಅಂತ. ಇನ್ನು ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ಬೋದು, ರೈತರಿಗೆ ಏನಾದರೂ ಸ್ವಲ್ಪ ರೈಟನ್ನು ಕಮ್ಮಿ ಆದರೆ ಫುಲ್ ಲಾಸ್ ಆಗಿಬಿಡುತ್ತೆ. ನಾವು ಹಾಕಿರೋದ್ರಲ್ಲಿ ಅರ್ಧನೂ ಕೂಡ ಸಿಗಲ್ಲ, ನಾವು ಹಾಕಿರೋದ್ರಲ್ಲಿ ಕಾಲು ಭಾಗನೂ ಸಿಗಲಿಲ್ಲ ಅಂದರೆ ನಮ್ಗೆ ಎಷ್ಟು ಲಾಸ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ರೈಟ್ ಚೆನ್ನಾಗಿ ಸಿಕ್ಕಿದ್ರೆ ಸಾಕು ಅಂತ ಬೇಡ್ಕೊಳ್ತಿದ್ದೆ. ಹಾಗೆ ಚೆಕ್ ಮಾಡ್ತಾಯಿದ್ವಿ ಎಲ್ಲನೂ ಕೂಡ, ಏನಾದರೂ ಡ್ಯಾಮೇಜ್ ಆಗೈತಾ, ಅಲ್ಲ ಸಾರಿ, ಏನಾದರೂ ಹಾಳಾಗಿದೆಯಾ ಅಂತ. ನಾನು ನೋಡಿ ಡ್ಯಾಮೇಜ್ ಅಂತಿದ್ದೀನಿ ಒಳ್ಳೆ ಪೆದ್ದಿ ಥರ. ಅದಕ್ಕೆ ಹೇಳಿ ನನಗೆ ಅಷ್ಟು ಗೊತ್ತಿಲ್ಲ ಕ್ಲಿಯರಾಗಿ, ನಂಗೆ ಗೊತ್ತಿರೋಷ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ನಮ್ಮ ಹಸುಗಳದ್ದು ವೀಡಿಯೋ ಮಾಡ್ತಿದ್ದೆ. ನಮ್ಮ ಹಸು ಈಗ ನಮ್ಮ ಮನೇಲಿ ಟೋಟಲು ಆರೇನೋ ಹಸು ಕರು ಎರಡು ಮಿಕ್ಸ್ ಆಗಿ ಆರೇನೋ ಐತೆ.
ಮನೆಯಲ್ಲಿ ಟೋಟಲ್ ಆಗಿ 5 6 ಹಸು ಇದೆ. ನಮ್ಮ ಮನೇಲಿ ಎಷ್ಟು ಹಸು ಇದೆ ಗೊತ್ತಾ? ನೋಡಿ, ಅಲ್ಲೊಂದು, ಎರಡು, ಮೂರು, ಇವೆಲ್ಲ ಕರು, ಅದು ಹಸು, ಇದೊಂದು ಕರು,
ಇನ್ನು ಏಳಾಗೋ ಸಂದರ್ಭನೂ ಕೂಡ ಅತಿ ಶೀಘ್ರದಲ್ಲಿ ಬಂದಿದೆ. ಇನ್ನೊಂದು ಹಸು ಪ್ರೆಗ್ನೆಂಟು.
ಅದು ಯಾವಾಗ ಕರು ಆಗ್ತದೆ ಅಂತ ಹೇಳೋಕ್ಕಾಗಲ್ಲ.
ಹಾಗೆ ಆ ಕಡೆ ಒಂದು ಹಸು ಇದೆ.
ಟೈಮ್ ಆಲ್ರೆಡಿ ಆಗಿದೆ.
ಅದು ಟೋಟಲ್ ಇಲ್ಲಿ ನಾಲ್ಕಿದೆ.
ಇವತ್ತೋ ಇಲ್ಲ ನಾಳೆ ಹಾಕೋ ಟೈಮ್ ಆಗಿದೆ.
ಹಾಗೆ ಇಲ್ಲಿ ಎರಡು, ಒಂದು ಕರು ಇದೆ, ಒಂದು ಹಸು ಇದೆ. ಅದಕ್ಕೆ ಸ್ವಲ್ಪ ಹುಷಾರಿಲ್ಲ ಹಸುಗೆ. ಸೊ ಹಾಗಾಗಿ ಇನ್ನು ಕರು ಇವಾಗ ಅದಕ್ಕೊಂದು ಮಂತ್ ಏನೋ ಅಷ್ಟೇ, ಅದಕ್ಕೆ ಅದು ಮನೇಲಿದೆ. ಸೊ ಇವಾಗ ನಮ್ಮ ಅರ್ಶಿನದ್ದು ಮೊದಲನೇದು ಸೋಗೆಲ್ಲ ಕೂದಾಯಿತು. ಹಾಗೆ ರಾಗಿನೂ ಕೂಡ ಹಾಕಿದ್ದೀವಿ, ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ಬ್ಲಾಗಲ್ಲಿ. ಸೊ ಇನ್ನೊಂದು ಸಲ ತೋರಿಸ್ತೀನಿ ಬನ್ನಿ ರಾಗಿ ಯಾವ ರೀತಿ ಇದೆ ಅಂತ. ಇರ್ಬೋದು, ರಾಗಿ ಹಾಕಿದ್ದೀವಿ, ಇಲ್ಲೊಂದು ಸ್ವಲ್ಪ ಹಾಕಿದ್ದೀವಿ, ಹಾಗೆ ಆ ಕಡೆ ಒಂದು ಸ್ವಲ್ಪ ಹಾಕಿದ್ದೀವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಕಡೆ ಮತ್ತು ಈ ಕಡೆ.
ಇನ್ನು ಅಲ್ಲಿಂದ ಮನೆಗೆ ಬಂದರೆ ಒಂದು ರಾಶಿ ಬಟ್ಟೆ ಇತ್ತು, ಅದನ್ನೆಲ್ಲ ಕ್ಲೀನಾಗಿ ಮಡಚಿಟ್ಟೆ. ಅದು ನೋಡಿದ್ರೆ ಅಷ್ಟಿತ್ತು, ಮಡ್ಚಾದ್ಮೇಲೆ ನೋಡಿ ಬಟ್ಟೆನೇ ಇಲ್ವೇನೋ ಅನ್ನೋ ಕಾಣುತ್ತೆ. ಸೊ ಹಾಗಾಗಿ ಎಲ್ಲನೂ ಮಡಚಿಟ್ಬಿಟ್ಟು ಅದು ಅದ್ರ ಪ್ಲೇಸಲ್ಲಿ ಹೋಗಿ ತಗೊಂಡೋಗಿ ಇಟ್ಟೆ. ನಮ್ಮ ಹಸುಗೆ ಸ್ವಲ್ಪ ಇಲ್ಲಿ ತೊಡೆ ಭಾಗದಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಗಾಯ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಡಾಕ್ಟರ್ನ ಕರೆಸಿದ್ವಿ. ನೀವು ಆಲ್ರೆಡಿ ಇವ್ರನ್ನ ನೋಡಿರ್ತೀರ, ಇವರು ಡಾಕ್ಟರುವೇ ಮತ್ತು ನಮ್ಮ ಅಣ್ಣನೂ ಆಗಬೇಕು, ನಮ್ಮ ದೊಡ್ಡಮ್ಮನ ಮಗ. ಸೊ ಅವ್ನು ಬಂದಿದ್ದ. ಫಸ್ಟು ಹಸುಗೆ ಜ್ವರ ಏನಾದರೂ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ತಿದ್ದ. ಎಷ್ಟು ಟಾರ್ಚರ್ ಕೊಡ್ತು ಅಂದರೆ ಅದು, ಅಯ್ಯಪ್ಪ, ಅದು ಒಂದು ಚುಚ್ಚೋಕ್ಕೆ ಮ್ಯಾಕ್ಸಿಮಮ್ ಒಂದು ಒಂದು ಒನ್ ಅವರೇ ತಗೊಳ್ತೋ ಏನೋ ಗೊತ್ತಿಲ್ಲ, ಅಷ್ಟು ಟಾರ್ಚರ್ ಕೊಡ್ತು ಪಾಪ. ಹಾಗೋ ಹೀಗೋ ಮಾಡಿ ಇಂಜೆಕ್ಷನ್ ಹಾಕ್ದ. ಹಾಗೆ ಡಾಕ್ಟರ್ ಬ್ಯಾಗಲ್ಲಿ ಏನೇನು ಇರುತ್ತೆ ಅಂತ ನಾನು ಚೆಕ್ ಮಾಡ್ತಾಯಿದ್ದೆ. ಬೇರೆಯವರಾದರೆ ಬಿಡ್ತಿರ್ಲಿಲ್ಲ, ನಮ್ಮ ಅಣ್ಣನೇ ಅಲ್ವಾ ಏನೇನು ಉಂಟು ಹಸುಗಳ್ದು ಅಂತ ಹಾಗೆ ಒಂದು ಸಲ ನೋಡ್ತಿದ್ದೆ. ಇನ್ನು ಅವನೆಲ್ಲ ಚುಚ್ಬಿಟ್ಟು ಸೂಜಿನ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದ. ನಾನು ಥಿಂಕ್ ಮಾಡೋದು, ನಾವು ಸಣ್ಣ ಸಣ್ಣ ಸೂಜಿಗೆ ಅಷ್ಟು ಹೆದ್ರುಕೊಳ್ತೀನಿ, ನನಗಂತೂ ಸಿಕ್ಕಾಪಟ್ಟೆ ಭಯ ಬಿಡಿ ಸೂಜಿ ಅಂದ್ರೇ.
ನವೀನ ಅಲ್ಲೇ ಸೆಟ್ಲ್ ಆಗ್ಬಿಟ್ಟವನೆ ಅಂತ.
ಇನ್ನು ಹಸು ಪಾಪ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಸೂಜಿ ಅಂತ, ಅದರಲ್ಲಿ ಯಾವ ರೀತಿ ಚುಚ್ಚಿಸ್ಕೊಳ್ತದೆ ಪಾಪ ಅಂತ ಯೋಚನೆ ಮಾಡ್ತಿದ್ದೆ. ಇನ್ನು ಅವನು ಕೂಡ ಎಲ್ಲನೂ ಚುಚ್ಬಿಟ್ಟು ವಾಪಸ್ ಮನೆಗೆ ಹೋದ. ನೋಡ್ತಾ ಇದ್ದೀರಾ, ಇದು ಸ್ವಲ್ಪ ಚಿಕ್ಕದೇ, ಬಟ್ ಅವ್ನು ಚುಚ್ಚಿದ್ದು ಸ್ವಲ್ಪ ದೊಡ್ಡದಾಗೇ ಇತ್ತು. ಚುಚ್ಬಿಟ್ಟು ಈಗ ಇನ್ನೊಂದು ಚುಚ್ಚಕ್ಕೆ ಹೋದ. ನಾನು ಜಸ್ಟ್ ಒಂದೇ ಅಂದ್ಕೊಂಡೆ, ಬಟ್ ಎರಡು ಅನಿಸುತ್ತೆ. ಸೊ ಎರಡು ಚುಚ್ಚೋಕ್ಕೆ ಅಂತ ಹೋದ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.